ಬರೀ ಅವರು ಗಾಡಿಗೆ 3,30,000 ಖರ್ಚು ಮಾಡೋರೆ ಬರೀ ಮಾಡಿ.
3,30,000 modification ಖರ್ಚು ಮಾಡಿದ್ದಾರೆ. ಅಷ್ಟಕ್ಕೇನೆ ಗಾಡಿ ಕೊಡ್ತಾ ಇದೆ.
ಚಾಲೆಂಜಿಂಗ್ ಪ್ರೈಸ್, ಅದಕ್ಕಿಂತ ಚಾಲೆಂಜ್, ಸಫಾರಿಗಿಂತ ಚಾಲೆಂಜಿಂಗ್ ಪ್ರೈಸ್ ಇದೆ.
ಸಫಾರಿ ಅಂತ ಚಾಲೆಂಜಿಂಗ್ ಪ್ರೈಸ್ ಅಂತ ಹೇಳ್ಬೋದು.
ಇದು ಒಂದು 2014 ಮಾಡಲ್ ಇದು.
2014, 2014. ಓಕೆ.
ಆಸ್ಕಿಂಗ್ ಪ್ರೈಸ್ ಬಂದು 220. ಆಸ್ಕಿಂಗ್ ಪ್ರೈಸ್ ಸ್ವಲ್ಪ ನೆಗೋಷಿಯಬಲ್ ಇರ್ತದೆ. ನಿಮ್ಮ ಚಾನೆಲ್ ಕಡೆಯಿಂದ ಬಂದು ಇನ್ನೂ ನೆಗೋಷಿಯಬಲ್. 2011 ಮಾಡಲ್ ಚಾಲೆಂಜಿಂಗ್ ಪ್ರೈಸ್ ಅಲ್ಲಿ ಕೊಡ್ತೀನಿ ಇದು.
Challenging price.
Challenging price.
ಯಾರು ಕೊಡಿ?
ಕೊಡ್ತೀನಿ, 11 ಮಾಡಲ್ ಗಾಡಿ.
11 ಮಾಡಲ್. ಹಾಯ್ ಗೈಸ್, ಸಲಾಮ್, ನಮಸ್ತೆ, welcome to NTP rides. NTP rides ಎಲ್ಲರಿಗೂ ಸ್ವಾಗತ ಇರುತ್ತೆ. ಇವತ್ತು ಹೊಸ ಒಂದು ವಿಡಿಯೋ ಜೊತೆಗೆ, ಹೊಸ ಒಂದು ಟಾಪಿಕ್ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ವಿಡಿಯೋಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಒಳ್ಳೊಳ್ಳೆ ಗಾಡಿಗಳು ತಗೊಂಡು, ಡಿಮ್ಯಾಂಡೆಡ್ ಗಾಡಿಗಳು ತಗೊಂಡು ಇವತ್ತು ಮತ್ತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇದು ನೋಡಿ, ಇಲ್ಲಿ Qualis ಇದೆ. Qualis ಇನ್ನೂ ಇದೆ, ಆಪ್ಷನ್ಸ್ ಇದೆ. Qualis ಒಂದು ಮಾತ್ರ ಅಲ್ಲ, ಎರಡು ಮೂರು ಗಾಡಿಗಳಿದೆ. ಈಗ ಇಲ್ಲಿ ಸದ್ಯ ಆಫೀಸಲ್ಲಿ ಒಂದು ಗಾಡಿ ಇದೆ, ಟವೇರಾ ಇದೆ, ಡಿಸೈರ್ ಇದೆ. ನಾನು ಇವತ್ತಿರೋದು ಬಂದು ಆನಿಯಾ ಕಾರ್ ವರ್ಲ್ಡ್ ಹುಣಸೂರು, ಆನಿಯಾ ಕಾರ್ ವರ್ಲ್ಡ್ ಹುಣಸೂರು. ಇದು ನೋಡ್ತಾ ಇರ್ಬೋದು, ಡಿಸೈರ್ ಇದೆ, ಜೊತೆಗೆ ಇಲ್ಲೂ ಒಂದು ಡಿಸೈರ್ ಇದೆ. ಹಾಗೇನೆ ಇದು ಹೋಂಡಾ ಅಮೇಜ್ ಇದೆ, ಇನೋವಾ ಇದೆ, ಸಫಾರಿ ಇದೆ. ಎಲ್ಲ ಗಾಡಿಗಳದ್ದು ವಿಡಿಯೋ ತಗೊಂಡ್ ಬರ್ತೀನಿ. ವಿಡಿಯೋ ಹೋಗೋಣ. ವಿಡಿಯೋಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ವಿಡಿಯೋನ ಲೈಕ್ ಮಾಡಿ, ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ನನ್ನ ಜೊತೆಗಿದ್ದಾರೆ ಐನಾನ್ ಹಬೀಬ್. Hi, welcome to NTP rides. ಏನಿದೆ, ನ್ಯೂ ಇಯರ್ ಆಫರ್ ಏನೋ ಕೊಡ್ತಾ ಇದ್ದೀರಾ?
ನಿಮ್ ಚಾನೆಲ್ ಕಡೆಯಿಂದ ಬಂದ್ರೆ ಹೇಳಿರೋ ರೇಟ್ ಇಂದ ಒಂದ್ 10,000 ಡಿಸ್ಕೌಂಟ್ ಮಾಡ್ಕೊಡ್ತೀನಿ.
ಏನ್ ಡೀಲ್ ಆಗುತ್ತೆ ಆ ರೇಟ್ ಅಲ್ಲಿ? 10,000 ಡಿಸ್ಕೌಂಟ್.
10,000 ಕಮ್ಮಿ ಕೊಡ್ತೀನಿ.
10,000 ಡಿಸ್ಕೌಂಟ್.
ಡಿಸ್ಕೌಂಟ್ ಕೊಡ್ತೀನಿ.
ಗೈಸ್, ಇದು ನ್ಯೂ ಇಯರ್ ಆಫರ್ ಆನಿಯಾ ಕಾರ್ ವರ್ಲ್ಡ್ ಹುಣಸೂರ್ ಕಡೆಯಿಂದ. ಇಲ್ಲಿ ಯಾವಾಗ್ಲೂ ಅಷ್ಟೇನೆ, ಇಲ್ಲಿ ವಿಡಿಯೋಗೂ ಒಳ್ಳೆ ರೆಸ್ಪಾನ್ಸ್ ಇದೆ, ಇಲ್ಲಿ ಡೀಲಿಂಗ್ಸ್ ಅಷ್ಟೇನೆ ಒಳ್ಳೆ ರೆಸ್ಪಾನ್ಸ್ ಇದೆ. ಹಾಗೇನೆ ಇಲ್ಲಿ ಗಾಡಿಗಳು ತಗೊಂಡೋಗಿರೋರು ತುಂಬಾ ಜನ ಇದ್ದಾರೆ. ನನ್ನ ಚಾನಲ್ ಕಡೆಯಿಂದ ಬಂದು ಅವ್ರಿಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ, ಒಳ್ಳೆ ಡಿಸ್ಕೌಂಟ್ಸ್ ಸಿಕ್ಕಿದೆ. ಈಗ ನ್ಯೂ ಇಯರ್ ಆಫರ್ ಸಿಗ್ತಾ ಇದೆ. ಏನು ನಿಮ್ಮ ಫೈನಲ್ ರೇಟ್ ಆಗುತ್ತೆ, ಅದರಿಂದ ಒಂದು 10,000 ಡಿಸ್ಕೌಂಟ್ ನನ್ನ ಚಾನಲ್ ಕಡೆಯಿಂದ ಬಂದ್ರೆ ನಿಮಗೆ ಸಿಗುತ್ತೆ ಹೇಳಿದ್ದಾರೆ. ಬಾಸು ಇದ್ದಾರೆ ಇಲ್ಲೇನೆ, ಅವ್ರ ಜೊತೆಗೆ ಇವರು ಮಗ ಐನಾನ್. ಇವನು ಇವತ್ತು ನಮಗೆ ಗಾಡಿಗಳಿಗೆ ಡೀಟೇಲ್ ಕೊಡ್ತಾನೆ. ಬನ್ನಿ, ಫಸ್ಟ್ ಡಿಸೈರ್ಗೆ ಹೋಗೋಣ. ಎಸ್, ಮೊದಲನೇದಾಗಿ ಬಂದು ಡಿಸೈರ್ ಇದೆ ನೋಡಿ. ಸ್ವಲ್ಪ ಸೌಂಡ್ ಅಲ್ಲಿ ಸ್ವಲ್ಪ ತೊಂದರೆಗಳು ಆಗ್ಬೋದು, ಬಟ್ ಮೈಕ್ ಯೂಸ್ ಮಾಡಿದೀನಿ. ಆದ್ರೂ ಮ್ಯಾಕ್ಸಿಮಮ್ ಇಲ್ಲಿ ಕ್ರೌಡ್ ಜಾಸ್ತಿ, ವೆಹಿಕಲ್ ಕ್ರೌಡ್ ಜಾಸ್ತಿ ಇಲ್ಲಿ. ಮ್ಯಾಕ್ಸಿಮಮ್ ಅವಾಯ್ಡ್ ಮಾಡ್ತಾ ಇದೀನಿ. ಜೊತೆಗೆ ನೋಡ್ತಾ ಇರ್ಬೋದು, ಇದು ಡಿಸೈರ್ ಪೆಟ್ರೋಲ್ VXI ನೋಡ್ತಾ ಇರ್ಬೋದು. Petrol VXI variant Dzire neat ಆಗಿದೆ, ಏನಿಲ್ಲ, ಅನ್ಟಚ್ ಕಂಡೀಷನ್ ಅಂತಾನೆ ಹೇಳ್ಬೋದು. ಎಲ್ಲೋ ಏನೋ ಸ್ಕ್ರಾಚಸ್ ಆ ತರದೇನಿಲ್ಲ, ರೀಪೇಂಟ್ ಏನಾಗಿಲ್ಲ. ಸಣ್ಣ ಪುಟ್ಟ ಟಚ್ ಅಪ್ ಇದೆಲ್ಲ ಆಗಿರುತ್ತೆ, ಅದ್ ಬಿಟ್ರೆ ರೀಪೇಂಟ್ ಏನಿರಲ್ಲ. ನೋಡ್ತಾ ಇರ್ಬೋದು, ನಾಲ್ಕು power window, AC, power steering ಇದೆಲ್ಲ ಇದೆ. ಏನಿಲ್ಲ, company fitted stereo, full dash mounted stereo ಬರುತ್ತೆ ಇದಕ್ಕೆ, ಸೇಮ್ ಅದೇ ಇದೆ. ಬಾಕಿ ಓವರ್ ಆಲ್ ಸೀಟ್ ಕವರ್ ಬೇಕು ಅಂದ್ರೆ ಒಂದು ಹಾಕ್ಸ್ಕೋಬೇಕಾಗುತ್ತೆ. ಸೀಟ್ ಕವರ್ ಎಲ್ಲ ಚೆನ್ನಾಗಿದೆ, ಇಲ್ಲಿ ಡ್ಯಾಮೇಜಸ್ ಏನಿಲ್ಲ, ಸ್ವಲ್ಪ ಸೌದಿದೆ, ಸೀಟ್ ಕವರ್ ಒಂದು ಹಾಕ್ಸ್ಬೇಕಾಗುತ್ತೆ. ಅದು ನೀವು ಕೇಳಿದ್ರೆ ಬೇಕಾದ್ರೆ ಇಲ್ಲೇ ಹಾಕ್ಸಿನೂ ಕೊಡ್ತಾರೆ. ಡೋರ್ ಪ್ಯಾಡ್ ಇದೆಲ್ಲ ನೋಡ್ತಾ ಇರ್ಬೋದು, ಅದೆಲ್ಲ ಓಕೆ ಕಂಡೀಷನ್, ಗುಡ್ ಕಂಡೀಷನ್ ಇದೆ ಅಂತ ಹೇಳ್ಬೋದು. ಎಲ್ಲೂ ಏನು ಡ್ಯಾಮೇಜಸ್ ಏನಿಲ್ಲ. ಈಗ ಇದ್ರದ್ದು ಡಿಟೇಲ್ ಏನು?
ಸರ್, ಡೀಟೇಲ್ ಬಂದು 2011 ಮಾಡಲು ಗಾಡಿದು.
2011, 2011, ಮೂರನೇ ಓನರ್.
Third ownership ಆಗಿದೆ. ಥರ್ಡ್ ಓನರ್ ಆಗಿದೆ ಗಾಡಿ.
ಓಕೆ,
ಆಸ್ಕಿಂಗ್ ಪ್ರೈಸ್ ಬಂದು 2,50,000, ನೆಗೋಷಿಯಬಲ್ ಇರ್ತದೆ.
2011, 2011, 2,50,000
11 ಮಾಡಲು, 11 ಮಾಡಲು. ಆಸ್ಕಿಂಗ್ ಪ್ರೈಸ್ ಸ್ವಲ್ಪ ನೆಗೋಷಿಯಬಲ್ ಇರ್ತದೆ.
ಆಸ್ಕಿಂಗ್, ನೆಗೋಷಿಯಬಲ್ ಆಗುತ್ತೆ. ಪ್ರೈಸ್ ಇಲ್ಲಿ ಹೇಳ್ತಾರಂತ ರೇಟ್ಗಳು ಯಾವುದು ಫಿಕ್ಸೆಡ್ ಅಲ್ಲ. 2011, ಮೂರನೇ ಓನರ್, 2011 ಥರ್ಡ್ ಓನರ್ ಇದೆ. 2,50,000 ಹೇಳ್ತಾ ಇರೋದು, ನೆಗೋಷಿಯಬಲ್. ಇಲ್ಲಿ ಹೇಳಂತ ರೇಟ್ ಯಾವುದು ಫಿಕ್ಸೆಡ್ ಆಗಿರಲ್ಲ, ನೆಗೋಷಿಯಬಲ್ ಆಗುತ್ತೆ. ಇವಾಗ ಒಂದು ಕಾಂಟ್ಯಾಕ್ಟ್ ನಂಬರ್ಸ್ ಬರ್ತಾ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ, ಕಾಲ್ ಮಾಡಿ ಮಾತಾಡಿ. ಬೇಕಾದ್ರೆ ಬರ್ಬೋದು, ದೂರದಿಂದ ಬರೋರಾದ್ರೆ ಬಂದು ಇಲ್ಲಿ ಬಂದು ಆನ್ ಟೇಬಲ್ ಕೂತ್ ಮೇಲೂ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ಬಂದು ಮಾತಾಡಿ. ನೀವು ಅಲ್ಲಿ ಫೋನಲ್ಲಿ ಮಾತಾಡೋಕ್ಕಿಂತ ಬಂದು ಮಾತಾಡೋದು ಬೆಟರ್. ಬಂದು ಮಾತಾಡಿ ಬನ್ನಿ. ನೆಕ್ಸ್ಟ್ ಗಾಡಿ ಹೋಗೋಣ. ಗೈಸ್, ವಿಡಿಯೋ ಹೋಗೋಣ. ವಿಡಿಯೋಕ್ಕಿಂತ ಮುಂಚೆ ಇದೊಂದು ವಿಡಿಯೋ ನಾವು ನೋಡ್ಕೊಂಡ್ ಬನ್ನಿ. ಇದೊಂದು ಸ್ಪೆಷಲ್ ವಿಡಿಯೋ ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ ಈ ಒಂದು ವಿಡಿಯೋ ಇದೆ ನೋಡಿ. ಫಸ್ಟ್ ಈ ವಿಡಿಯೋ ನೋಡ್ಕೊಂಡ್ ಬನ್ನಿ, ಅದಾದ್ಮೇಲೆ ಮತ್ತೆ ವಿಡಿಯೋ ಮುಂದಕ್ಕೆ ಹೋಗೋಣ. ಗೈಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ಒಂದು ವೆಹಿಕಲ್ ಅಂತಾನೆ ಹೇಳ್ಬೋದು. ಒಂದು ಸ್ಪೆಷಲ್ ಒಂದು ಚೇತಕ್, ಬಜಾಜ್ ಚೇತಕ್. ಇದ್ರದ್ದು ರೇಟ್ ಡೀಟೇಲ್ ಹಾಕಲ್ಲ, ಗಾಡಿ ಕಂಡೀಷನ್ ಇದು ಮಾತ್ರ ನೋಡಿ. ಗಾಡಿ ಕಂಡೀಷನ್ ಅಂತೂ ಏನು ಹೇಳಂಗಿಲ್ಲ, ಒರಿಜಿನಲ್ ಶೋರೂಮ್ ಕಂಡೀಷನ್ ಏನಿದೆ ಆ ಒಂದು ಕಂಡೀಷನ್ ನಿಂತಿದೆ. ಎಲ್ಲ ರೀಪೇಂಟ್ ಇದೆಲ್ಲ ಆಗಿ ಫುಲ್ ಒರಿಜಿನಲ್ ಕಂಡೀಷನ್ ಅಲ್ಲಿ ಏನಿದೆ ಆ ಒಂದು ಕಂಡೀಷನ್ ಅಲ್ಲಿ ಎಲ್ಲ ಕೆಲಸ ಮಾಡಿ ನಿಲ್ಸಿದ್ದಾರೆ. K 12 E 991 0991 ಗಾಡಿದು ಮಾಡಲು 91 ಮಾಡಲ್ ಗಾಡಿ ನೋಡ್ತಾ ಇರ್ಬೋದು. Chetak 12 volt electronic, 91 ಅಂದ್ಮೇಲೆ 12 volt electronic, 150 cc ಬರುತ್ತೆ ಇದು. ತುಂಬಾ ನೀಟಾಗಿದೆ, ಏನು ತೊಂದರೆ ಇಲ್ಲ, ಏನು ಇದಿಲ್ಲ, ಎಲ್ಲ ಪರ್ಫೆಕ್ಟ್ ಕೆಲಸ ಆಗಿ ನಿಂತಿರಂತ ಕಬ್ಬಣ. ಇನ್ನೇನು ತುಂಬಾ ನೀಟಾಗಿದೆ. ಇಂಜಿನ್ ಕಂಡೀಷನ್ ಆಗ್ಲಿ ಇದಾಗ್ಲಿ ಎಲ್ಲ ಪ್ರತಿಯೊಂದೂ ತುಂಬಾ ಪರ್ಫೆಕ್ಟ್ ಆಗಿ ಕೆಲಸ ಮಾಡಿ ನಿಲ್ಸಿದ್ದಾರೆ ಗಾಡಿ. ಈ ಒಂದು ಗಾಡಿ ಯಾರೋ ಹುಡುಕ್ತಾ ಇದ್ರೆ ನೋಡ್ಬೋದು. ಇಲ್ಲಿ ಬರ್ತಾ ಇರೋಂಥ ಕಾಂಟ್ಯಾಕ್ಟ್ ನಂಬರಿಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ. ಇದು ಐನನ್ ಕಾರ್ ವರ್ಲ್ಡ್ದೇನೆ, ಅವ್ರದೇನೆ ಒಂದು ವೆಹಿಕಲ್ ಇದನ್ನು ನೋಡ್ತಾ ಇರ್ಬೋದು. ತುಂಬಾ ನೀಟಾಗಿದೆ, ತುಂಬಾ ಪರ್ಫೆಕ್ಟ್ ಕಂಡೀಷನ್ ಅಲ್ಲಿ ಇದೆ. ಇದ್ರದ್ದು ರೇಟ್ ಇದೆಲ್ಲ ಬೇಕು ಅಂತ ಹೇಳಿದ್ರೆ ನೀವು ನೋಡ್ಬೋದು. ತುಂಬಾ ತುಂಬಾನೇ ತುಂಬಾನೇ ಪರ್ಫೆಕ್ಟ್ ಆಗಿದೆ, ತುಂಬಾ ನೀಟ್ ಆಗಿದೆ. 91 single owner vehicle. ನಾನು ಇದು ಸಿಂಗಲ್ ಓನರ್ ವೆಹಿಕಲ್, ಇದುವರೆಗೂ ಸಿಂಗಲ್ ಓನರ್ ಅಲ್ಲಿ ಇದೆ ಗಾಡಿ. ಅದೇನೆ ಈ ಒರಿಜಿನಲ್ ಒಂದು ಕಂಡೀಷನ್ ಅಲ್ಲಿ ಗಾಡಿ ಇದೆ. ಗಾಡಿ ನೋಡ್ತಾ ಇರ್ಬೋದು, ತುಂಬಾ ನೀಟಾಗಿ ತುಂಬಾ ಪರ್ಫೆಕ್ಟ್ ಕಂಡೀಷನ್ ಅಲ್ಲಿ ಗಾಡಿ ಇದೆ. ಗಾಡಿ ಬೇಕಾದವರು ಆದಷ್ಟು ಬೇಗ ಎತ್ಕೊಳ್ಳಿ. ಯಾಕೆಂತ ಹೇಳಿದ್ರೆ ಈ ಕಂಡೀಷನ್ ಗಾಡಿಗಳು, ಈ ಗಾಡಿಗಳು ಈ ಕಂಡೀಷನ್ ಅಲ್ಲಿ ಎಲ್ಲೂ ಸಿಗಕ್ ಚಾನ್ಸ್ ಇಲ್ಲ. ಒಳ್ಳೆ ರೇಟ್ ಅಲ್ಲಿ, ಒಳ್ಳೆ ಆಫರ್ ರೇಟ್ ಅಲ್ಲಿ ಗಾಡಿ ಸಿಗುತ್ತೆ, ಎತ್ಕೊಳ್ಳಿ ಬನ್ನಿ. ಗೈಸ್, ಒಂದು Qualis ಇದೆ. Qualis ತುಂಬಾನೇ ಎಂಕ್ವೈರಿ ಬರುವಂತದ್ದು, ತುಂಬಾ ಡಿಮ್ಯಾಂಡ್ ಇರೋಂತ ಗಾಡಿ. ಅದನ್ನ ಲಾಸ್ಟಿಗೆ ತೋರಿಸ್ತೀನಿ ನಾನು. ಹಾಗೇನೆ ಇಲ್ಲೊಂದು ಟವೇರಾ ಇದೆ. ಎಕ್ಸ್ಟ್ರಾ ಫೋಗ್ ಲೈಟ್ ಇದೆಲ್ಲ ಹಾಕಿ ನಿಲ್ಸಿದ್ದಾರೆ. ಕಂಪ್ನಿ ಫಿಟೆಡ್ ಅಲೋಯ್ಸ್ ಇದೆಲ್ಲ ಇದೆ. ಇದು ಅಷ್ಟೇನೆ ಓವರ್ ಆಲ್ ಗುಡ್ ಕಂಡೀಷನ್ ಎಲ್ಲ ನಿಂತಿದೆ ಅಂತ ಹೇಳ್ಬೋದು. ಟವೇರಾ ಏನಾದ್ರು ರೀಪೇಂಟೆಡ್?
ಸರ್, ರೀಪೇಂಟ್ ಏನಿಲ್ಲ ಸರ್.
ಸಣ್ಣ ಪುಟ್ಟ ಟಚ್ ಅಪ್ಸ್ ಇರುತ್ತೆ, ರೀಪೇಂಟೆಡ್.
ಟಚ್ ಅಪ್ ಇರುತ್ತೆ, ಪಾಲಿಶ್ ಆಗಿದೆ ಗಾಡಿ ಅಷ್ಟೇ.
ನೋಡ್ತಾ ಇರ್ಬೋದು, Tavera LT 2.5 LT ಇದೆ ಇದು. LS ಅಲ್ಲ, LT. ನೋಡ್ತಾ ಇರ್ಬೋದು, ಬ್ಯಾಕ್ ಡಿಫೋಗರ್ ವಿತ್ ವೈಫರ್ ಇದೆಲ್ಲ ಬರಂತ ಟಾಪ್ ಮಾಡಲ್ ಅಲ್ಲಿ ಬರಂತ ವೆಹಿಕಲ್ ಇದು. ಟಾಪ್ ಎಂಡ್ ಅಲ್ಲಿ ರೂಫ್ AC ಇದೆಲ್ಲ ಬರಂತ ಒಂದು ವೆಹಿಕಲ್, ಅಂದ್ರೆ ಟಾಪ್ ವೇರಿಯಂಟ್ ಅಂತಾನೆ ಹೇಳ್ಬೋದು. ನೋಡ್ತಾ ಇರ್ಬೋದು, ಇಲ್ಲಿ ಡೋರ್ ಪ್ಯಾಡ್ ಇದೆಲ್ಲ ಓಕೆ ಕಂಡೀಷನ್ ಅಲ್ಲಿ ಇದೆ, ಏನೋ ಡ್ಯಾಮೇಜಸ್ ಏನಿಲ್ಲ. ಸಣ್ಣ ಪುಟ್ಟ ಇದೊಂದು ಇದೇನು ಹಾರನ್ ಒಂದು ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಮಾಡಿದ್ದಾರೆ. ಬಾಕಿ ದೊಡ್ಡ ಒಂದು ಬ್ಯಾಕ್ ಮಿರರ್ ಇದೆಲ್ಲ ಹಾಕಿದ್ದಾರೆ. ಜೊತೆಗೆ ನೋಡ್ತಾ ಇರ್ಬೋದು, ರೂಫ್ AC ಎಲ್ಲ ಇದೆ. ರೂಫ್ AC ಇದೆಲ್ಲ ಇದೆ. ಸೀಟ್ ಕವರ್ಸ್ ಎಲ್ಲ ಕಂಪ್ನಿ ಫಿಟೆಡ್ ಸೀಟ್ ಕವರ್ಸ್ ಇದೆ. ಎಲ್ಲ ಸೂಪರ್ ಆಗಿದೆ, ನೀಟ್ ಆಗಿದೆ, ಏನ್ ತೊಂದ್ರೆ ಇಲ್ಲ. ಸೀಟ್ ಕವರ್ಸ್, ಇಂಟೀರಿಯರ್ ಇದೆಲ್ಲ ಏನ್ ತೊಂದ್ರೆ ಇಲ್ಲ. ಬಾಕಿ ನೀವು ಬಂದು ನೋಡ್ಬೋದು. ಡ್ಯಾಶ್ ಬೋರ್ಡ್ ಇದೆಲ್ಲ ಒರಿಜಿನಲ್ ಕಂಡೀಷನ್ ಇದೆ. ವುಡನ್ ಫಿನಿಶಿಂಗ್ ಜೊತೆಗೆ ಒರಿಜಿನಲ್ ಕಂಡೀಷನ್ ಅಲ್ಲಿ ಇದೆ. ಇನ್ನೊಂದು ಇದ್ರದ್ದು ಡೀಟೇಲ್?
ಸರ್, ಇದು ಡೀಟೇಲ್ ಬಂದು 2005 ಮಾಡಲು ಸರ್.
2005.
5 ಮಾಡಲು.
ಓಕೆ.
ಎಲ್ಲ ಇದಾಗಿದೆ. ಫುಲ್ ಆಪ್ಷನ್ ಗಾಡಿ.
ಇದು ಫುಲ್ ಆಪ್ಷನ್ ಗಾಡಿ ಇದು.
AC, power ಎಲ್ಲ ರನ್ನಿಂಗ್ ಇದೆ.
documents ರನ್ನಿಂಗ್ ಇದೆ.
AC, power steering, power window, central lock, back wiper ಎಲ್ಲ ಬರುತ್ತೆ ಗಾಡಿಯಲ್ಲಿ.
ಓಕೆ.
ಸರ್, ಇದು ಆಸ್ಕಿಂಗ್ ಪ್ರೈಸ್ ಬಂದು 2,30,000.
2,30,000 asking.
ನಿಮ್ ಕಡೆಯಿಂದ, ಚಾನೆಲ್ ಕಡೆಯಿಂದ ಬಂದ್ರೆ ಅದರಲ್ಲೂ ಡಿಸ್ಕೌಂಟ್ ಮಾಡ್ಕೊಡ್ತೀನಿ.
ಓಕೆ, ಮ್ಯಾಕ್ಸಿಮಮ್ ನೆಗೋಷಿಯಬಲ್ ಆಗುತ್ತೆ. 2,30,000 ಹೇಳ್ತಾ ಇರೋದು, ಬಟ್ ನೆಗೋಷಿಯಬಲ್ ಆಗುತ್ತೆ. ಇದು ನೆಗೋಷಿಯಬಲ್ ರೇಟ್, ಮ್ಯಾಕ್ಸಿಮಮ್ ನೆಗೋಷಿಯಬಲ್ ಆಗುತ್ತೆ. ಬನ್ನಿ, ನೆಕ್ಸ್ಟ್ ಈಗ ಒಂದು ಡಿಸೈರ್ ಇದೆ. ಅದಕ್ಕಿಂತ ಮುಂಚೆ ಒಂದು ಅಮೇಜ್ ಇದೆ ಇಲ್ಲಿ. ಅಮೇಜ್ ಇದೆ, ಜೊತೆಗೆ ಇನ್ನೋವಾ ಇದೆ, ಟಾಟಾ ಸಫಾರಿ ಇದೆ, ಇದೆಲ್ಲ ಇದೆ. ಅಮೇಜ್ಗೆ ಹೋಗೋಣ ಬನ್ನಿ. ಎಸ್, ನೆಕ್ಸ್ಟ್ ಗಾಡಿ ಒಂದು ಅಮೇಜ್ ಇದೆ. ಅಮೇಜ್ ನೋಡ್ತಾ ಇರ್ಬೋದು, ತುಂಬಾ ನೀಟ್ ಅಂಡ್ ಗುಡ್ ಕಂಡೀಷನ್ ಅಲ್ಲಿ ಅಮೇಜ್ ಇದು ಅಷ್ಟೇ, ವೈಟ್ ಕಲರ್ ಅಲ್ಲಿ, ಪರ್ಲ್ ವೈಟ್ ಕಲರ್ ಅಲ್ಲಿ. ಅಮೇಜ್ ಡೀಸೆಲ್ ಪೆಟ್ರೋಲ್ ಇದು?
ಸರ್, ಇದು ಡೀಸೆಲ್.
ಡೀಸೆಲ್. ಅಮೇಜ್ ಡೀಸೆಲ್ ಹುಡುಕ್ತಾ ಇದ್ರೆ ನೋಡ್ಬೋದು. ಒಳ್ಳೆ ಮೈಲೇಜ್ ಬರೋಂತ ಗಾಡಿ, ಮೈಂಟೆನೆನ್ಸ್ ಫ್ರೀ ಇರೋಂತ ಗಾಡಿ. ಲೋ ಮೈಂಟೆನೆನ್ಸ್, ಲೋ ಮೈಂಟೆನೆನ್ಸ್ ಅಂತಲ್ಲ, ಮೈಂಟೆನೆನ್ಸ್ ಫ್ರೀ ಅಂತಾನೆ ಹೇಳ್ಬೋದು. ತುಂಬಾ ಒಂದು ಪರ್ಫೆಕ್ಟ್ ಕಂಡೀಷನ್ ಅಲ್ಲಿ ನಿಂತಿದೆ. ಆಫ್ಟರ್ ಮಾರ್ಕೆಟ್ ಅಲೋಯ್ಸ್ ಇದೆಲ್ಲ ಇದೆ. ತುಂಬಾ ನೀಟ್ ಆಗಿದೆ, ಏನಿಲ್ಲ. ನಾಲ್ಕು power windows, AC, power steering, ಆಮೇಲೆ ಎಲೆಕ್ಟ್ರಾನಿಕ್ ಅಡ್ಜಸ್ಟಬಲ್ ಮಿರರ್ ಬರೋ, ಸೈಡ್ ಮಿರರ್ ಬರುತ್ತೆ. ಡ್ಯಾಶ್ ಬೋರ್ಡ್ ಎಲ್ಲ ನೋಡ್ತಾ ಇರ್ಬೋದು, ಸೂಪರ್ ಶೋರೂಮ್ ಕಂಡೀಷನ್ ಎಲ್ಲ ಇದೆ. ರಿವರ್ಸ್ ಪಾರ್ಕಿಂಗ್ ಸೆನ್ಸರ್ ಹಾಕ್ಸಿದ್ದಾರೆ. ಬಾಕಿ ಸ್ಟೀರಿಯೋ ಇದೆಲ್ಲ ಕಾಣ್ತಾ ಇರ್ಬೋದು ನಿಮ್ಗೆ. ತುಂಬಾ ನೀಟಾಗಿದೆ, ತುಂಬಾ ಪರ್ಫೆಕ್ಟ್ ಆಗಿದೆ ಗಾಡಿ, ಏನು ತೊಂದರೆ ಇಲ್ಲ ಅಂತಾನೆ ಹೇಳ್ಬೋದು.
ಏನು ತೊಂದರೆ ಇಲ್ಲ, ಆ ಒಂದು ಕಂಡೀಷನ್ ಅಲ್ಲಿ ನಿಂತಿದೆ ಗಾಡಿ. ತುಂಬಾ ನೀಟಾಗಿದೆ, ತುಂಬಾ ನೀಟಾಗಿದೆ. ಒಂದು ಬೀಚ್ ಕಲರ್ ಇಂಟೀರಿಯರ್ ಇದೆಲ್ಲ ಆಗಿ ಏನು ಕೆಲಸ ಇಲ್ಲ. ಸಣ್ಣ ಪುಟ್ಟ ಈ ತರ ಸೀಟ್ ಕವರ್ ಇದೆಲ್ಲ ಡ್ಯಾಮೇಜ್ ಬಿಟ್ರೆ ಬಾಕಿ ಓವರ್ ಆಲ್ ಗುಡ್ ಕಂಡೀಷನ್ ಅಲ್ಲಿ ಇದೆ, ಸೂಪರ್ ಕಂಡೀಷನ್ ಅಲ್ಲಿ ಇದೆ ಅಂತ ಹೇಳ್ಬೋದು. ಡೋರ್ ಪ್ಯಾಡ್ ಎಲ್ಲ ನೋಡ್ತಾ ಇರ್ಬೋದು, neat and clean condition door pad ಎಲ್ಲ ಇದೆ.
ಒಳಗಡೆ ಶೋರೂಮ್ ಸೀಟ್ ಇದೆ, ಕವರ್ ಹಾಕ್ಸಿರೋದವರು.
ಸೀಟ್ ಕವರ್, ಸೀಟ್ ಎಲ್ಲ ಚೆನ್ನಾಗಿದೆ, ಸೀಟ್ ಕವರ್ ಡ್ಯಾಮೇಜಸ್ ಇದೆ, ಅದು ಇದ್ ಮಾಡ್ಬೋದು ಅಷ್ಟೇನೆ. ಇದ್ ನೋಡ್ತಾ ಇರ್ಬೋದು, ಟೈರ್ ಇದೆಲ್ಲ ಬಂದು ಗುಡ್ ಕಂಡೀಷನ್ ಟೈರ್ ಎಲ್ಲ ಇದೆ. ಅಲೋಯ್ಸ್, ಆಫ್ಟರ್ ಮಾರ್ಕೆಟ್ ಅಲೋಯ್ಸ್ ಇದೆ. ನಾನು ಈಗ ಇದ್ರದ್ದು ಡೀಟೇಲ್ ಅಮೇಜ್
ಸರ್, ಇದು ಡೀಟೇಲ್ ಬಂದು 2000,
ಏಕ್ ಸೆಕೆಂಡ್, ಡೀಟೇಲ್ ಏನಿದ್ರು?
ಸರ್, ಇದು ಡೀಟೇಲ್ ಬಂದು 2014 ಮಾಡಲು ಇದು.
2014, 2014. ಓಕೆ, ಹಾ,
14 ಮಾಡಲು. ಆಸ್ಕಿಂಗ್ ಪ್ರೈಸ್ ಬಂದು 220, 325,
325, 2014 ಡೀಸೆಲ್ ಗಾಡಿ, ಹೋಂಡಾ ಅಮೇಜ್, 325 ಆಸ್ಕಿಂಗ್,
325. ನಿಮ್ ಚಾನೆಲ್ ಕಡೆ ಆಸ್ಕಿಂಗ್ ಪ್ರೈಸ್ ಸ್ವಲ್ಪ ನೆಗೋಷಿಯಬಲ್ ಇರ್ತದೆ. ನಿಮ್ ಚಾನೆಲ್ ಕಡೆಯಿಂದ ಬಂದು ಇನ್ನೂ ನೆಗೋಷಿಯಬಲ್ ಇರ್ತದೆ.
ಇನ್ನೂ ನೆಗೋಷಿಯಬಲ್ ಆಗುತ್ತೆ. ಆಮೇಲೆ ನ್ಯೂ ಇಯರ್ ಆಫರ್ 10,000 ರೂಪಾಯಿ ಡಿಸ್ಕೌಂಟ್ ಚಾನಲ್ ಕಡೆಯಿಂದ ಬಂದ್ರೆ.
ಬಂದ್ರೆ.
ಓಕೆ ಗೈಸ್, ಚಾನಲ್ ಕಡೆಯಿಂದ ಬಂದ್ರೆ 10,000 ಎಕ್ಸ್ಟ್ರಾ ಡಿಸ್ಕೌಂಟ್ ಇದೆ. ಬನ್ನಿ, ನೆಕ್ಸ್ಟ್ ಯಾವ್ದು ಬೇಕು? ಇದಾಕ್ಲಾ ಇಲ್ಲ ಸಫಾರಿ ಹಾಕ್ಲಾ? ಸಫಾರಿನೇ ಹಾಕದ ಬನ್ನಿ, ಸಫಾರಿನೇ ಹಾಕೋಣ. ಅಷ್ಟರಲ್ಲಿ ಹೋಗ್ಬಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಹಾಗೇನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮೊದಲು ಹೋಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಅದಾದ್ಮೇಲೆ ಬನ್ನಿ ನೋಡಿ. ಸಫಾರಿ ಇದು ಅಷ್ಟೇನೆ, ಒಳ್ಳೆ ಗುಡ್ ಕಂಡೀಷನ್ ಗಾಡಿ, ಪರ್ಫೆಕ್ಟ್ ಕಂಡೀಷನ್ ಗಾಡಿ ಇದೆ, ತುಂಬಾ ನೀಟಾಗಿದೆ ಅಂತಾನೆ ಹೇಳ್ಬೋದು. ಎಲ್ಲ ಓವರ್ ಆಲ್ ಗುಡ್ ಕಂಡೀಷನ್ ಅಲ್ಲಿ ಇದೆ, ಎಲ್ಲೂ ಏನು ಇದಿಲ್ಲ. ಸಣ್ಣ ಪುಟ್ಟ ಟಚಸ್ ಎಲ್ಲ ಕಾಣ್ಬೋದು, ಬಾಕಿ ಓವರ್ ಆಲ್ ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಕಂಪ್ನಿ ಫಿಟೆಡ್ ಅಲೋಯ್ಸ್ ಇದೆ, ಅವರೇಜ್ ಗುಡ್ ಕಂಡೀಷನ್ ಟೈರ್ಸ್ ಇದೆ. ಬಾಕಿ ಗಾಡಿ ಒಳಗಡೆ ನಿಂತಿದೆ, ಸ್ವಲ್ಪ ಧೂಳಿದೆ ಗಾಡಿ ಮೇಲೆ, ಬಾಕಿ ಓವರ್ ಆಲ್ ಗುಡ್ ಕಂಡೀಷನ್ ಅಂತಾನೆ ಹೇಳ್ಬೋದು. ಡೋರ್ ಪ್ಯಾಡ್ ಇದೆಲ್ಲ ನೋಡ್ತಾ ಇರ್ಬೋದು, ಡೋರ್ ಪ್ಯಾಡ್ ಎಲ್ಲ ಬಂದು ಸೂಪರ್ ಆಗಿದೆ. ಎಲೆಕ್ಟ್ರಾನಿಕಲ್ ಅಡ್ಜಸ್ಟಬಲ್ ಸೈಡ್ ಮಿರರ್ಸ್, 4 ಪವರ್ ವಿಂಡೋ ಇದೆಲ್ಲ ಬರುತ್ತೆ ಇದ್ರಲ್ಲೇನೆ. ಹಾಗೇನೆ ಬಾಕಿ ಓವರ್ ಆಲ್ ನೋಡ್ತಾ ಇರ್ಬೋದು. ಡ್ಯಾಶ್ ಬೋರ್ಡ್ ಎಲ್ಲ ನೀಟ್ ಅಂಡ್ ಕ್ಲೀನ್ ಕಂಡೀಷನ್ ಅಲ್ಲಿ ಇದೆ, ಗುಡ್ ಕಂಡೀಷನ್ ಅಲ್ಲಿ ಇದೆ ಡ್ಯಾಶ್ ಬೋರ್ಡ್ ಎಲ್ಲ ನೋಡ್ತಾ ಇರ್ಬೋದು. ಡ್ಯಾಶ್ ಬೋರ್ಡ್ ಇದೆಲ್ಲ ನೋಡ್ತಾ ಇರ್ಬೋದು ನೀವು. AC, manual AC ಬರುತ್ತೆ, ಜೊತೆಗೆ ಕಂಪ್ನಿ ವಿತ್ ಸ್ಟೀರಿಯೋ ಇದೆಲ್ಲ ಬರಲೇ ಇದೆ. ಬಾಕಿ ಓವರ್ ಆಲ್ ನೋಡ್ತಾ ಇರ್ಬೋದು. ಸೀಟ್ ಕವರ್ಸ್ ಎಲ್ಲ ಹೊಸದು ಹಾಕ್ಸಿದಾರೆ ಅನ್ಸುತ್ತೆ. ಸೀಟ್ ಕವರ್ ಎಲ್ಲ ತುಂಬಾ ಚೆನ್ನಾಗಿದೆ ಫ್ರಂಟ್, ಬ್ಯಾಕ್ ಸ್ವಲ್ಪ ಇದಾಗಿದೆ. ಕವರ್ ಚೇಂಜ್ ಮಾಡಿದ್ರೆ ಸಾಕೋದು. ಇದು ಬಂದು 7 ಸೀಟರ್ ಬರುತ್ತೆ. ಬನ್ನಿ ಇದ್ರದ್ದು ಡೀಟೇಲ್ ಕೇಳೋಣ. ನಾನು ಇದ್ರದ್ದು ಡೀಟೇಲ್ ಸಫಾರಿದು
ಸರ್, ಇದ್ರ ಡೀಟೇಲ್ ಬಂದು 2011 ಮಾಡಲು ಗಾಡಿ, ಫೋರ್ತ್ ಓನರ್ಶಿಪ್ ಆಗಿರುತ್ತೆ ಗಾಡಿ.
2011, ನಾಲ್ಕನೇ ಓನರ್ಶಿಪ್, 2011, ನಾಲ್ಕು owner, 2011 fourth owner.
Fourth owner. Challenging price ಅಲ್ಲಿ ಕೊಡ್ತೀನಿ.
ಓಕೆ, ಇದು ಪ್ರೈಸ್ ಹೇಳೋದ್ ಬೇಡ, ಫೋನ್ ಮಾಡ್ಲಿ, ಫೋನ್ ಹಾ
ಹಾ, ಚಾಲೆಂಜಿಂಗ್ ಪ್ರೈಸ್. ಫೋನ್ ಮಾಡಿದ್ರೆ ಬರೀ ಹೇಳ್ತೀನಿ, ಇಲ್ಲಾಂದ್ರೆ ನನ್ನ ವಾಟ್ಸಪ್ ಅಲ್ಲಿ ಮೆಸೇಜ್ ಹಾಕಿ, ನಂಬರ್ ಓಡ್ತಾ ಇರ್ತದಲ್ಲ.
ಡೈರೆಕ್ಟ್. ಓಕೆ, ಫೋನ್ ರಿಸೀವ್ ಮಾಡಿಲ್ಲ ಅಂತ ಹೇಳಿದ್ರು ಬರ್ತಾರೆ ನಂಬರ್ ಅಲ್ಲಿ, ಅವ್ರ ನಂಬರ್ಗೆ ನೀವು ವಾಟ್ಸಪ್ ಮಾಡಿ.
ಇದು 2011 ಮಾಡಲು ಚಾಲೆಂಜಿಂಗ್ ಪ್ರೈಸ್ ಅಲ್ಲಿ ಕೊಡ್ತೀನಿ ಸರ್.
ಅವರು ಚಾಲೆಂಜಿಂಗ್ ಪ್ರೈಸ್ ಹುಣಸೂರಲ್ಲಿ ಯಾರು ಕೊಟ್ಟಿರಬಾರ್ದು.
ಚಾಲೆಂಜಿಂಗ್ ಪ್ರೈಸ್ ಅಲ್ಲಿ ಕೊಡ್ತೀನಿ, ಯಾರು ಕೊಡಲ್ಲ ಆ ಪ್ರೈಸ್ ಅಲ್ಲಿ ಕೊಡ್ತೀನಿ. 11 ಮಾಡಲು ಗಾಡಿ.
11 ಮಾಡಲು ಸೂಪರ್.
ಇದು ಹಾಗೇನೆ ನಮ್ಮ ಚಾನೆಲ್ ಕಡೆಯಿಂದ ಬಂದ್ರೆ 10,000 ಡಿಸ್ಕೌಂಟ್ ಇದೆ. ನ್ಯೂ ಇಯರ್ ಆಫರ್ ಇದು. ಎಷ್ಟು ದಿನ ಏನು ಅನ್ನೋದನ್ನ ಅವರನ್ನ ಕೇಳಿ, ಕಾಲ್ ಮಾಡಿ ಕೇಳಿ ನೀವು ಬರ್ಬೋದು. 10,000 ರೂಪಾಯಿ ಎಕ್ಸ್ಟ್ರಾ ಡಿಸ್ಕೌಂಟ್ ಇದೆ. ಒಳ್ಳೆ ಚಾಲೆಂಜಿಂಗ್ ಪ್ರೈಸ್ ಅಲ್ಲಿ ಸಫಾರಿ ಕೊಡ್ತೀವಿ ಅಂತ ಹೇಳಿದಾರೆ. ಅದರಿಂದ ಸಫಾರಿ ರೇಟ್ ಇಲ್ಲಿ ಡಿಸ್ಕ್ಲೋಸ್ ಮಾಡ್ತಾ ಇಲ್ಲ. ಸಫಾರಿಲಿ ಇಂಟ್ರೆಸ್ಟ್ ಇರೋರು ತುಂಬಾ ಜನ ಇದ್ದಾರೆ, ಯಾರಿಗೆ ಬೇಕಿದ್ರು ಕೇಳ್ಬೋದು. ಬನ್ನಿ, ಈಗ ನೆಕ್ಸ್ಟ್ ಇನೋವಾ ಹೋಗೋಣ. ಎಸ್, ನೆಕ್ಸ್ಟ್ ಇದೆ ಒಂದು ಇನೋವಾ. ನಂಬರ್ ಅಷ್ಟೇನೆ, VIP number ಜೊತೆಗಿದೆ. K 19 MJ 0099, ಒಂದು VIP number ಅಂತಾನೆ ಹೇಳ್ಬೋದು. ನಂಬರ್ ಜೊತೆಗಿದೆ. ಫುಲ್ ಗ್ಲೈಡಿಂಗ್ ಇದೆಲ್ಲ ಕೊಟ್ಟು ಸೂಪರ್ ಆಗಿ ಇಟ್ಟಿದ್ದಾರೆ ಮಾತ್ರ. ಸ್ಕರ್ಟಿಂಗ್ ಎಲ್ಲ ಮಾಡಿಸಿದ್ದಾರೆ. Front, back, bumper, lips, skirtings, full skirting ಆಗಿದೆ ಗಾಡಿ. G variant Innova, back defogger with wiper ಇದೆಲ್ಲ ಬರುತ್ತೆ. ಜಿ ವೇರಿಯಂಟ್ ನೋಡ್ತಾ ಇರ್ಬೋದು, ತುಂಬಾ ನೀಟಾಗಿ ಡಿಫ್ರೆಂಟ್ ಕಲರ್ ಅಲ್ಲಿ. ಇದು ಆಫ್ಟರ್ ಮಾರ್ಕೆಟ್ ಕಲರ್ ಆಗಿದೆ. ಇದು ಕಲರ್ ಆಫ್ಟರ್ ಮಾರ್ಕೆಟ್ ಆಗಿರೋದಲ್ಲ ಐನಾ?
ಸರ್, ಇದು ನಾನು ಡೀಟೇಲ್ಸ್ ಜೊತೆ ಹೇಳ್ತೀನಿ.
ಓಕೆ, ಕಲರು ಡೀಟೇಲ್ ಇದೆಲ್ಲ ಕೊಡ್ತಾನೆ, ಐನಾನ್ ಕೊಡ್ತಾನೆ. ಆಫ್ಟರ್ ಮಾರ್ಕೆಟ್ ಅಲೋಯ್ಸ್ ಇದೆ. ಇದು ಅಷ್ಟೇನೆ ಸೂಪರ್ ಆಗಿದೆ. ಅಲೋಯ್ಸ್ ಡಿಸೈನ್ ಆಗ್ಲಿ ಇದಾಗ್ಲಿ ಅದು ಸೂಪರ್ ಆಗಿದೆ. ಅದ್ರ ಜೊತೆಗೆ ಸ್ಟಿಕ್ಕರ್ ಮಾಡಿ ಇನ್ನೂ ಒಂಚೂರು ಅಟ್ರಾಕ್ಟಿವ್ ಲುಕ್ ಅಲ್ಲಿ ಇದೆ ಗಾಡಿ. ಇದು ಇವರು ಓನ್ ಯೂಸ್ ಮಾಡ್ತಾರಂತ ವೆಹಿಕಲ್ ಇದನ್ನ ಕೊಡ್ತಾ ಇದ್ದಾರೆ. ಜೊತೆಗೆ ಇಂಟೀರಿಯರ್ ತೋರಿಸ್ತೀನಿ ಬನ್ನಿ, ಇಂಟೀರಿಯರ್ ನೋಡೋಣ. ಇದು ಗಾಡಿಗಳು ಸ್ವಲ್ಪ ಧೂಳು ಕಾಣಿಸ್ತಾ ಇರ್ಬೋದು, ಯಾಕೆಂತ ಹೇಳಿದ್ರೆ ಇಲ್ಲಿ ಆಫೀಸಲ್ಲಿ ಈಗ ರೋಡ್ ಅಲ್ಲಿ ಕೆಲಸ ನಡೀತಾ ಇರೋದ್ರಿಂದ ಸ್ವಲ್ಪ ಧೂಳು ಜಾಸ್ತಿ ಆದ್ರಿಂದ. ಬಾಕಿ ಓವರ್ ಆಲ್ ಎಲ್ಲ ನೋಡ್ತಾ ಇರ್ಬೋದು. ಜಿ ವೇರಿಯಂಟ್ ಇದು. ಮಾಡೆಲ್ ಡೀಟೇಲ್ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಗಾಡಿ ಒಂದ್ಸಲ ನೋಡ್ಕೊಂಬಿಡಿ. ತುಂಬಾ ನೀಟಾಗಿದೆ, ಏನ್ ತೊಂದರೆ ಇಲ್ಲ ಅಂತಾನೆ ಹೇಳ್ಬೋದು. ಲೆದರ್ ಸೀಟ್ ಕವರ್ಸ್ ಇದೆಲ್ಲ ಇದೆ. ಮಾಮೂಲಿ ಸೀಟು ಬ್ಯಾಕ್ ಸೀಟ್ ಎಲ್ಲ ಬಂದು ನಾರ್ಮಲ್ ಬ್ಯಾಕ್ ಮಾಮೂಲಿ ಸೀಟ್ ಬರುತ್ತೆ. ಬ್ಯಾಕ್ 7 ಸೀಟ್ ಕೆಪಾಸಿಟಿ ಬರುತ್ತೆ. ಜೊತೆಗೆ 4 AC, power steering, power windows, 4 power windows ಇದೆಲ್ಲ ಬರುವಂತದ್ದೇ. ಜೊತೆಗೆ automatic side mirrors, auto side mirror ಬರುತ್ತೆ. ಬಾಕಿ ಓವರ್ ಆಲ್ ಎಲ್ಲ ಗುಡ್ ಕಂಡೀಷನ್ ಇದೆ. ನೋಡ್ತಾ ಇರ್ಬೋದು, ಸ್ಕರ್ಟಿಂಗ್, ಗ್ಲೈಡಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ತುಂಬಾ ಎಲ್ಲ ಒಂದು ಲುಕ್ ಅಲ್ಲಿ ಗಾಡಿ ಇದೆ. ಬನ್ನಿ, ಇದ್ರದ್ದು ಡೀಟೇಲ್ ಕೇಳೋಣ. ಡೀಟೇಲ್ ಏನು ಕೇಳೋಣ ಬನ್ನಿ. ನಾನು ಈಗ ಇನೋವಾದು ಡೀಟೇಲ್.
ಸರ್, ಇನೋವಾ ಬಂದು 2007 ಮಾಡಲು.
2007, 2007, ಓಕೆ.
7 ಮಾಡಲು. ಆಸ್ಕಿಂಗ್ ಪ್ರೈಸ್ ಬಂದು ಬರೀ ಅಷ್ಟ್ ಖರ್ಚು ಮಾಡ್ಬಿಟ್ಟಾರ ಅವರು ಗಾಡಿಗೆ. ಆಸ್ಕಿಂಗ್ ಪ್ರೈಸ್ ಬಂದು 3,50,000, ನೆಗೋಷಿಯಬಲ್ ಆಗಿರ್ತದೆ.
3,50,000.
3,50,000 ಕೊಡೋಣ ಬರೀ.
ಇದು ಒರಿಜಿನಲ್ ಕರ್ನಾಟಕ ಗಾಡಿ.
ಒರಿಜಿನಲ್ ಕರ್ನಾಟಕ ಗಾಡಿ.
2007 ಮಾಡಲು, 3,05,000, 50,000 ಕೇಳ್ತಾ ಇರೋದು, ನೆಗೋಷಿಯಬಲ್.
7 ನೆಗೋಷಿಯಬಲ್.
ಓಕೆ.
ಇನೋವಾದಲ್ಲಿ ನಿಮ್ಗೆ ರೆಡ್ ಕಲರ್ ಬರಲ್ಲ.
ಓಕೆ.
ಅವ್ರ ಶೋಕಿಗೆ ಮಾಡಿಸ್ಕೊಂಡಿದಾರ, ಮಾಡಿಫಿಕೇಶನ್ ಮಾಡಿಸಿ.
ಓಕೆ, ಇದು ಪೇಪರ್ ಎಂಟ್ರಿ ಆಗಿದೆ.
ಎಲ್ಲ ಎಂಟ್ರಿ ಆಗಿದೆ.
ಓಕೆ.
ಬರೀ ಅವರು ಗಾಡಿಗೆ 3,30,000 ಖರ್ಚು ಮಾಡೋರೆ ಬರೀ ಮಾಡಿಫಿಕೇಶನ್ ಖರ್ಚು ಮಾಡಿದ್ದಾರೆ.
3,30,000 modification ಖರ್ಚು ಮಾಡಿದ್ದಾರೆ. ಅಷ್ಟಕ್ಕೇನೆ ಗಾಡಿ ಕೊಡ್ತಾ ಇದೆ.
ಕೊಡ್ತಾ ಇದ್ದೀನಿ ಚಾಲೆಂಜಿಂಗ್ ಪ್ರೈಸ್. ಅದಕ್ಕಿಂತ ಚಾಲೆಂಜ್, ಸಫಾರಿಗಿಂತ ಚಾಲೆಂಜಿಂಗ್ ಪ್ರೈಸ್ ಇದು.
ಸಫಾರಿ ಅಂತಾನೆ ಚಾಲೆಂಜಿಂಗ್ ಪ್ರೈಸ್ ಅಂತಾನೆ ಹೇಳ್ಬೋದು. 3,50,000 ಹೇಳ್ತಾ ಇದಾರೆ, ಬಟ್ ನೆಗೋಷಿಯಬಲ್ ಇದು. ಇಲ್ಲಿ ಒಂದು ಡಿಸೈರ್ ನಿಂತಿದೆ, K 51 passing. ಇನ್ನೂ ಗಾಡಿಗಳಿದೆ. ಗಾಡಿಗಳು ಇಲ್ಲಿ ಜಾಗ ಕಮ್ಮಿ, ಮತ್ತೆ ಅದೇ ಹೇಳೋದಲ್ಲ, ಕೆಲಸ ನಡೀತಾ ಇರೋದ್ರಿಂದ ಗಾಡಿಗಳು ಆ ಕಡೆ ಕಡೆ ಎಲ್ಲ ನಿಲ್ಸಿದ್ದಾರೆ. ಈಗ ಇಲ್ಲಿ ಇರುವಂತ ಗಾಡಿಗಳು ಎಷ್ಟು ಗಾಡಿಗಳಿದೆ. ಇದೊಂದು ಡಿಸೈರ್ ಇದೆ, LDI ಅಂದ್ರೆ diesel, basic base variant diesel Dzire.
ಮಾರುತಿ ಸುಜುಕಿ. ಮಾರುತಿ ಸುಜುಕಿಲಿ, ಮಾರುತಿಲಿ ಹೊಸ ಗಾಡಿಗಳು ಮಾರುತಿ ಎಲ್ಲ ಹೇಳ್ಬೇಕು ಅಂದ್ರೆ ಸುಜುಕಿ ಮಾತ್ರ ಬರೋದು. ಈಗ ಈ ಗಾಡಿಗಳಿಗೆ, ಮಾರುತಿ ಗಾಡಿಗಳು ಹೋಗಿದ್ರೆ ಈ ಮಾಡೆಲ್ ಗಾಡಿಗಳೇ ಬೆಟ್ರು. ಯಾಕೆಂದ್ರೆ ಗಾಡಿ ಗಟ್ಟಿ ಗಟ್ಟಿ ಇರುತ್ತೆ, ಮತ್ತೆ ಇನ್ನೊಂದು ಓಡ್ಸಕ್ಕೂ ಚಂದ, ಎಲ್ಲ ಪವರ್ಫುಲ್ ಆಗಿರುತ್ತೆ. ಈಗ ಬರ್ತಾ ಇರೋದೆಲ್ಲ ತಗಡು ಡಬ್ಬಗಳು, ಏನು ಪ್ರಯೋಜನಕ್ಕೆ ಇಲ್ದಿರೋದು. ಈ ಗಾಡಿಗಳು ಓಕೆ ಗಾಡಿಗಳಿದು. ಹಾಗೆ ನೋಡ್ತಾ ಇರ್ಬೋದು. ಬಾಕಿ ಎಲ್ಲ ಓವರ್ ಆಲ್ ಗುಡ್ ಕಂಡೀಷನ್ ಇದೆ. ನಾನು ಗಾಡಿ ತೋರಿಸ್ತಾ ತೋರಿಸ್ತಾ ಬೇರೆ ಏನೋ ಮಾತಾಡ್ತಾ ಇದ್ದೆ ನೋಡಿ. ಎಲ್ಲ ಕಂಪ್ನಿ ವಿಡಿಯೋ, ಎರಡು ಪವರ್ ವಿಂಡೋಸ್, ಎರಡು ಮ್ಯಾನುವಲ್ ವಿಂಡೋಸ್ ಬರುತ್ತೆ. LDI variant ಇದು. ಡ್ಯಾಶ್ ಬೋರ್ಡ್ ಇದೆಲ್ಲ ಬಂದು neat and clean good condition ಅಲ್ಲಿ ಇದೆ ಅಂತ ಹೇಳ್ಬೋದು. ಆಫ್ಟರ್ ಮಾರ್ಕೆಟ್ ಒಂದು ಸ್ಟೀರಿಯೋ ಇದೆ. ಬಾಕಿ ಓವರ್ ಆಲ್ ಗುಡ್ ಕಂಡೀಷನ್ ಇದೆ. ಎರಡು ಪವರ್ ವಿಂಡೋಸ್, ಎರಡು ಮ್ಯಾನುವಲ್ ವಿಂಡೋಸ್ ಬರೋದು. ಬಾಕಿ ಸೀಟ್ ಕವರ್ಸ್ ಇದೆಲ್ಲ ಇದೆ. ಸೀಟ್ ಕವರ್ಸ್ ಎಲ್ಲ ಇದೆಲ್ಲ ಇದೆ. ಸೀಟ್ ಕವರ್ ಬೇಕು ಅಂದ್ರೆ ಚೇಂಜ್ ಮಾಡ್ಕೋಬೋದು, ಇಲ್ಲ ಕ್ಲೀನ್ ಮಾಡಿದ್ರು ನಡೆಯುತ್ತೆ ಅನ್ನೋ ಕಂಡೀಷನ್ ಅಲ್ಲಿ ಇದೆ. ಬನ್ನಿ ತೋರಿಸ್ತೀನಿ. ಹಾಗೇನೆ ಹಿಂದ್ಗಡೆ ಬಂದು ಸ್ಪೀಕರ್ ಇದೆಲ್ಲ ಇದೆ. ಡೋರ್ ಪ್ಯಾಡ್ ಅಲ್ಲಿ, ಫ್ರಂಟ್ ಡೋರ್ ಪ್ಯಾಡ್ ಅಲ್ಲಿ ಬರುತ್ತೆ, ಹಿಂದ್ಗಡೆ ಟ್ರೈಲ್ ಬರುತ್ತೆ, ಪಾರ್ಸಲ್ ಟ್ರೈಲ್ ಬರುತ್ತೆ. ಬಾಕಿ ಓವರ್ ಆಲ್ ಡೋರ್ ಪ್ಯಾಡ್ ಇದೆಲ್ಲ ಬಂದು ಸೂಪರ್ ಆಗಿದೆ ಅಂತ ಹೇಳ್ಬೋದು. ಸೂಪರ್ ಕಂಡೀಷನ್ ಇದೆ, ಏನ್ ತೊಂದರೆ ಇಲ್ಲ. ನೀಟ್ ಗುಡ್ ಲುಕಿಂಗ್ ಅಲ್ಲಿ ಇದೆ, ಗುಡ್ ಕಂಡೀಷನ್ ಅಲ್ಲಿ ಇದೆ. ಹಾಗೇನೆ ಟೈರ್ ಗಳೆಲ್ಲ ಬಂದು ಹೊಸ ಟೈರ್ ಅಂತಾನೆ ಹೇಳ್ಬೋದು. ಆ ಒಂದು ಕಂಡೀಷನ್ ಅಲ್ಲಿ ಟೈರ್ ಗಳಿದೆ. ಬ್ಯಾಕ್ ಆಗ್ಲಿ ಇಲ್ಲ ಫ್ರಂಟ್ ಆಗ್ಲಿ ನೋಡ್ಬೋದು. ಮಾಮೂಲಿ ನಾರ್ಮಲ್ ಸ್ಟೀಲ್ ವೀಲ್ ಬರುತ್ತೆ. ಬನ್ನಿ ಇದ್ರದ್ದು ಡೀಟೇಲ್ ಕೇಳೋಣ, ಡೀಟೇಲ್ ಏನ್ ಹೇಳ್ತಾರೆ ನೋಡೋಣ. ಏನ ಇದ್ರದ್ದು ಡಿಸೈರ್ ಡೀಟೇಲ್?
ಸರ್, ಅದು ಡೀಟೇಲ್ ಬಂದು 2008 ಮಾಡಲು.
2008, 2008.
8 ಮಾಡಲು, 8 ಮಾಡಲು. ಆಸ್ಕಿಂಗ್ ಪ್ರೈಸ್ ಬಂದು 2,40,000 ಹೇಳ್ತಾವ್ರೆ. ಸ್ವಲ್ಪ ಹೆಚ್ಚು ಕಡಿಮೆ ನೆಗೋಷಿಯಬಲ್ ಕೊಡೋಣ ಸರ್.
2,40,000 ಆಸ್ಕಿಂಗ್, 2,40,000 ಕೇಳ್ತಾ ಇರೋದು, ನೆಗೋಷಿಯಬಲ್ ಮ್ಯಾಕ್ಸಿಮಮ್.
ಆಸ್ಕಿಂಗ್ ನಿಮ್ ಚಾನಲ್ ಕಡೆ ಬಂದ್ರೆ ನೆಗೋಷಿಯಬಲ್ ಆಗುತ್ತದೆ.
ಓಕೆ,
ಮತ್ತೆ ನ್ಯೂ ಇಯರ್ ಆಫರ್ ನಡೀತಾ ಇದೆ ನಮ್ಗೆ.
ನೀವು ಆಫರ್ 10,000 ರೂಪಾಯಿ ಡಿಸ್ಕೌಂಟ್ ಎಕ್ಸ್ಟ್ರಾ ಇದೆ. ಏನು ಬಿಸ್ನೆಸ್ ಏನು ನಿಮ್ಗೆ ಡೀಲ್ ಆಗುತ್ತೆ, ಗಾಡಿ ಏನ್ ಡೀಲ್ ಆಗುತ್ತೆ ಅದಕ್ಕಿಂತ 10,000 ಡಿಸ್ಕೌಂಟ್ ಅಲ್ಲಿ ನಿಮ್ಗೆ ಗಾಡಿ ಸಿಗುತ್ತೆ. ಬನ್ನಿ ಈಗ Qualis ಹೋಗೋಣ. Qualis ಹೋಗೋಕ್ಕಿಂತ ಮುಂಚೆ ಚಾನಲ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೇಗ ಹೋಗಿ ಬೇಗ ಹೋಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡಿ. ನಿಮ್ಗೆಲ್ಲ ಅಂದ್ರೆ ನಿಮ್ಮ ಫ್ರೆಂಡ್ಸ್ ಯಾರ ಇದ್ರೆ ಅವರಿಗೆ ಗಾಡಿಗಳು ಬೇಕು, ಗಾಡಿಗಳು ತಗೊಳ್ಳೋ ಉದ್ದೇಶ ಇದೆ, ಇಲ್ಲ ಗಾಡಿಗಳು ನೋಡ್ತಾ ಇದಾರೆ ಅಂದ್ರೆ ಅವರಿಗೆ ಈ ಗಾಡಿ ಈ ವಿಡಿಯೋನ ಕಳಿಸ್ಕೊಡಿ. ಒಳ್ಳೊಳ್ಳೆ ಗಾಡಿಗಳು ಇನ್ನು ಮುಂದೆನೂ ಬರುತ್ತೆ, ನೋಡ್ತಾ ಇರಿ. ಇಲ್ಲಿ ಇನ್ನೂ ಗಾಡಿಗಳಿದೆ, ಯಾವ್ದೇ ಗಾಡಿ ಬೇಕಾದ್ರೆ ಇವರಿಗೆ ಎಂಕ್ವೈರಿ ಮಾಡ್ಬೋದು, ಇವರು ಅರೇಂಜ್ ಮಾಡಿ ಕೊಡ್ತಾರೆ. ಇವ್ರ ಹತ್ರ ಇಲ್ಲ ಅಂದ್ರೂ ಅರೇಂಜ್ ಮಾಡಿ ಕೊಡ್ತಾರೆ. ಯಾವುದೇ ಗಾಡಿ ಬೇಕಾದ್ರೂ ಎಂಕ್ವೈರಿ ಹಾಕಿ. ಒಂದು ಸಮಯದ ಒಂದು ಟೈಮಲ್ಲಿ ರಸ್ತೆ ರಾಜ ಅಂತಾನೆ ಹೇಳ್ಬೋದು. ಆ ಒಂದು ಕಂಡೀಷನ್ ಅಲ್ಲಿ ಇದ್ದಂತ Qualis ಈಗಲೂ ಅದೇ ಡಿಮ್ಯಾಂಡ್ ಅಲ್ಲಿ ಇರೋಂತ Qualis ಹುಡುಕ್ತಾ ಇರೋಂಥವ್ರು ಎಷ್ಟೋ ಜನ ಇದ್ದಾರೆ. ಅಂತವ್ರಿಗೆ ಈ ಒಂದು ಗಾಡಿ, ಈ ಒಂದು ವಿಡಿಯೋ ಅಂತಾನೆ ಹೇಳ್ಬೋದು. ನೋಡ್ತಾ ಇರ್ಬೋದು, ಎಲ್ಲ ಟೈರ್ ಗಳೆಲ್ಲ ಅವರೇಜ್ ಗುಡ್ ಕಂಡೀಷನ್ ಇದೆ. ಬಾಕಿ ಓವರ್ ಆಲ್ ಸಣ್ಣ ಪುಟ್ಟ ಕ್ಲೀನಿಂಗ್ ಇದೆಲ್ಲ ಕೆಲಸಗಳಿದೆ. ಅದ್ ಬಿಟ್ರೆ ಬಾಕಿ ಓವರ್ ಆಲ್ ಎಲ್ಲ ಗುಡ್ ಕಂಡೀಷನ್ ಇದೆ ಅಂತ ಹೇಳ್ಬೋದು. ರೂಫ್ AC ಇದೆಲ್ಲ ಬರುತ್ತೆ ಇದರಲ್ಲಿ. AC power steering, 2.4D, 2.4D AC power steering ಇದೆಲ್ಲ ಇದೆ.
ಹಾ, AC power steering.
ರೂಫ್ ACನೂ ಇದೆ, ಏನು ಟೆನ್ಷನ್ ಇಲ್ಲ. ಡೋರ್ ಪ್ಯಾಡ್ ಇದೆಲ್ಲ ಅವರೇಜ್ ಗುಡ್ ಕಂಡೀಷನ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಈ ಮಾಡೆಲ್ ಗಾಡಿಗಳು, ಈ ಕಂಡೀಷನ್ ಗಾಡಿಗಳು, ಈ ಇದು ಇಷ್ಟೊಂದು ನೀಟಾಗಿ ಯಾವ್ದು ಗಾಡಿಗಳು ಸಿಗಲ್ಲ ಸೆಕೆಂಡ್ ಹ್ಯಾಂಡ್ ಅಲ್ಲಿ. ಯಾಕಂತ ಹೇಳಿದ್ರೆ ಗಾಡಿಗಳು ಆ ತರ ಕೆಲಸ ಮಾಡಿ ಇಟ್ಟಿರ್ತಾರೆ, ಬಟ್ ಆ ಪ್ರೈಸ್ ಇರುತ್ತೆ, ಅದೇ ತರ ಪ್ರೈಸ್ ಇರುತ್ತೆ. ಈ ಗಾಡಿ ಈಗ ಒಳ್ಳೆ ಸೂಪರ್ ಆಗಿ ಕೆಲಸ ಮಾಡ್ತೀರಾ ಗಾಡಿ ಬೇಕು ಅಂತ ಹೇಳಿದ್ರೆ ನಿಮಗೆ 4 ಲಕ್ಷ 4.5 ಲಕ್ಷ ಕೊಡ್ಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ರೂಫ್ AC ಇದೆ. ಬಾಕಿ ಓವರ್ ಆಲ್ ಎಲ್ಲ ಗುಡ್ ಕಂಡೀಷನ್ ಅಲ್ಲಿ ಇದೆ ಅಂತ ಹೇಳ್ಬೋದು. ಸೀಟ್ ಕವರ್ಸ್ ಇದೆಲ್ಲ ಹೊಸದಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಎಲ್ಲ ನೀಟ್ ಆಗಿದೆ, ಸೂಪರ್ ಆಗಿದೆ ಮಾತ್ರ, ಏನ್ ತೊಂದರೆ ಇಲ್ಲ. ನೋಡ್ತಾ ಇರ್ಬೋದು ಇಲ್ಲಿ ಇದ್ರದ್ದು ಬಾಕಿ ಏನಿದ್ರು ನೀವು ಬಂದು ನೋಡಿ, ಚೆಕ್ ಮಾಡಿ, ಟೆಸ್ಟ್ ಡ್ರೈವ್ ಮಾಡಿ ಗಾಡಿಗಳು ತಗೊಂಡು ಹೋಗ್ಬೋದು. ನಾನೀಗ ಇದ್ರದ್ದು Qualis ಏನ್ ಹೇಳ್ತೀರಾ?
ಸರ್, Qualis ಏನ್ ಹೇಳಲ್ಲ ನಾನು.
ಮಾಡಲ್ಲ?
2001 ಮಾಡ್ಲು ಸರ್ ಗಾಡಿ.
2001 ಮಾಡಲ್ಲ?
ಒನ್ ಮಾಡ್ಲು.
ಒನ್ ಮಾಡಲ್ ಅಲ್ಲಿ ಟಾಪ್ ಎಂಡ್ ಗಾಡಿ, ಅವಾಗ ಬರ್ತಾ ಇದೆ ಟಾಪ್ ಎಂಡ್ ಗಾಡಿ.
ಟಾಪ್ ಎಂಡ್ ಗಾಡಿ.
AC, power steering, central AC ಇದೆಲ್ಲ ಬರುತ್ತೆ.
ಎಲ್ಲ ಬರುತ್ತೆ, ರೂಫ್ AC ಎಲ್ಲ ಬರುತ್ತೆ.
ಓಕೆ.
ಆಸ್ಕಿಂಗ್ ಪ್ರೈಸ್ ಬಂದು 2,50,000. ನನ್ನ ಹತ್ರ 3 ವರ್ಷ ಐತೆ, ಓನ್ ಯೂಸ್ ಮಾಡ್ಕೊಂಡಿರೋದು ಗಾಡಿ ಇದು.
ಓಕೆ.
ಸೇಲ್ಗಿಲ್ಲ. ಯಾರಾದ್ರೂ Qualis ಲವರ್ ಬಂದ್ರೆ ಬರೀ, ನಂಗೆ ಗಾಡಿ ಬೇಕು ಅದು ಅಂದ್ರೆ ಕೊಡ್ತೀನಿ.
ಇನ್ನು Qualis ಇನ್ನೂ ಇದೆಯಲ್ವಾ? ರೆಡಿ ಆಗ್ತಾ ಇದೆ.
ರೆಡಿ ಆಗ್ತಾ ಇದೆ.
ಓಕೆ.
ಮಾತ್ರ ಗಾಡಿ ಬಗ್ಗೆ ಏನೋ ಮಾತಾಡಂಗಿಲ್ಲ. ಒಂದು ಆಫ್ಟರ್ ಮಾರ್ಕೆಟ್ ಸೀಟ್ ಹಾಕ್ಸಿದೀನಿ.
ಓಕೆ.
30,000 ಕೊಟ್ಟು ಹೈಡ್ರಾಲಿಕ್ ಸೀಟ್ ಹಾಕ್ಸಿದೀನಿ.
ಓಕೆ.
ಆಮೇಲೆ ಇಂಜಿನ್ ಅಲ್ಲಿ ಒಂದು ಬುಷ್ ಚೇಂಜ್ ಆಗಿದ್ರು ಗಾಡಿ ತಗೋಬೇಡಿ ನೀವು, ಆ ತರ ಐತೆ ಗಾಡಿ.
ಇಂಜಿನ್ ಎಲ್ಲ ಫುಲ್ ಶೋರೂಮ್ ಕಂಡೀಷನ್ ಐತೆ.
ಇಂಜಿನ್ ಅಂತ ಅನ್ನಲ್ಲ, ಗಾಡಿಯಲ್ಲಿ ಒಂದು ಬುಷ್ ಚೇಂಜ್ ಆಗಿದ್ರು ಗಾಡಿ ತಗೋಬೇಡಿ, ಆ ತರ ಐತೆ ಗಾಡಿ.
ಎಲ್ಲ ಶೋರೂಮ್ ಕಂಡೀಷನ್.
ಎಲ್ಲ ಶೋರೂಮ್ ಕಂಡೀಷನ್, ಟಿಂಕರ್ ಪೈಂಟ್ ಏನು ಕೆಲಸ ಆಗಿಲ್ಲ ಗಾಡಿಗೆ.
ಓಕೆ.
ಒಂದ್ ರಬ್ಬಿಂಗ್ ಪಾಲಿಶ್ ಹಾಕ್ಸಿಲ್ಲ, ಹಂಗೆ ಇಟ್ಟಿದ್ದೀನಿ ಗಾಡಿ. ಓನ್ ಯೂಸ್ ಮಾಡ್ಕೊಂಡಿರೋದು ಗಾಡಿ ನಾನಿದು.
ಗೈಸ್, ಈ ಒಂದು ಕಂಡೀಷನ್ ಗಾಡಿ ಇದೆ. 2,50,000 ಹೇಳ್ತಾ ಇರೋದು, ನೆಗೋಷಿಯಬಲ್ ಆಗುತ್ತೆ. ಮತ್ತೆ ಮತ್ತೆ ಹೇಳ್ತಾ ಇದೀನಿ, ಮ್ಯಾಕ್ಸಿಮಮ್ ನೆಗೋಷಿಯಬಲ್ ಆಗುತ್ತೆ. ಆನಿಯಾ ಕಾರ್ಸ್ ಕಾರ್ ವರ್ಲ್ಡ್, ಆನಿಯಾ ಕಾರ್ ವರ್ಲ್ಡ್ ಹುಣಸೂರು. ನೋಡ್ತಾ ಇರ್ಬೋದು, ಇಲ್ಲಿ ನಮ್ಮ bypass road court circle, circle ಇಂದ ಸ್ವಲ್ಪ ಡೌನ್, ಶಬರಿನಗರ ಕಡೆ ಬರಂತ ಸ್ವಲ್ಪ ಡೌನ್. ಅಲ್ಲಿ ಸರ್ಕಲ್ ಅಲ್ಲಿ ನಿಂತು ನೋಡಿದ್ರೆ ಇಲ್ಲಿ HP petrol bunk ಕಾಣಿಸುತ್ತೆ. ಸರ್ಕಲ್ ಇದೆ, ಸರ್ಕಲ್ ಇಂದ ನೋಡಿದ್ರೆ ನಿಮಗೆ ಕಾಣಿಸುತ್ತೆ. ಈ ಕಡೆಗೆ ಬಸ್ಸಲ್ಲಿ ಬಂದ್ರು ಬರ್ಬೋದು. ಬರುವಾಗ ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಇವರೇ ಬಂದು ಬಸ್ ಸ್ಟ್ಯಾಂಡಿಗೆ ಇಲ್ಲ ಎಲ್ಲಿ ಬೇಕಾದ್ರೂ ಬಂದು ಪಿಕಪ್ ಮಾಡ್ಕೊಳ್ತಾರೆ, ಏನ್ ತೊಂದರೆ ಇಲ್ಲ. ಹುಣಸೂರು ಬಸ್ ಸ್ಟ್ಯಾಂಡಿಗೆ ಬಂದು ಹೇಳಿದ್ರು ಬಂದು ಪಿಕಪ್ ಮಾಡ್ಕೊತಾರೆ. ಇದು ಇವತ್ತು ನ್ಯೂ ಇಯರ್ ಆಫರ್ ಇದೆ. ನ್ಯೂ ಇಯರ್ ಆಫರ್ ಅನ್ನ ಯಾರು ಮಿಸ್ ಮಾಡ್ಕೋಬೇಡಿ. ಗಾಡಿ ತಗೊಳ್ಳೋ ಉದ್ದೇಶ ಇರೋಂಥವ್ರು, ಇಲ್ಲಿರಂತ ಗಾಡಿಗಳಲ್ಲಿ ಯಾವ್ದಾದ್ರು ಗಾಡಿ ತಗೊಳ್ಳೋ ಉದ್ದೇಶ ಇರೋಂಥವ್ರು ಆದ್ರೆ ನ್ಯೂ ಇಯರ್ ಆಫರ್ ಅನ್ನ ಯಾರು ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿ ಮುಗಿಸ್ತಾ ಇದೀನಿ. ನಾಳೆ ಬೇರೆ ಒಂದು ವಿಡಿಯೋ ಜೊತೆಗೆ, ಒಳ್ಳೆ ಒಂದು ಟಾಪಿಕ್ ಜೊತೆಗೆ, ಒಳ್ಳೆ ಸ್ವಲ್ಪ ಗಾಡಿಗಳ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಅದಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ಲಾಭಗಳಿದೆ, ಲಾಭಗಳನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿ ಮುಗಿಸ್ತಾ ಇದೀನಿ. ಸಲಾಂ, ನಮಸ್ತೆ, ಜೈ ಹಿಂದ್, ಜೈ ಕರ್ನಾಟಕ.